ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಬಳಸದಿರದ್ವೈತವನು ಬಾಹ್ಯದಲ್ಲಿ ನಿನ್ನೊಳಗೇಕೋ ಭಾವನೆಯ ಒಡಗೂಡು ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾದಂಥ ಒಂದು ಉಪದೇಶವನ್ನು ನಮಗೆ ಮಾಡ್ತಾರೆ ನೋಡ್ರಿ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದೋ ನರರಿಗೆ ಮುಕ್ತಿ ಅನ್ನುವ ಪದ್ಯದೊಳಗೆ ಹೇಳ್ತಾರೆ ಏನಂದ್ರೆ, ಬಳಸದಿರದ್ವೈತವನು ಬಾಹ್ಯದಲ್ಲಿ ನಿನ್ನೊಳಗೇಕೋ ಭಾವನೆ ಒಡಗೂಡು. ಅದ್ವೈತ ಅಂತಂದ್ರೆ ಆತ್ಮ ಬ್ಯಾರೆ ಪರಮಾತ್ಮ ಬ್ಯಾರೆ ಅನ್ನುವ ಭಾವ ಇಲ್ಲ. ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮ ಸತ್ಯ, ಜಗನ್ಮಿಥ್ಯ ಅಂತ ಹೇಳುವುದನ್ನು ಅದ್ವೈತ. ನಾನ ಪರಮಾತ್ಮ, ಬ್ಯಾರೆ ಕಡೆ ಅದಾನ ಪರಮಾತ್ಮ ಅನ್ನೋದು ಇಲ್ಲ, ನನ್ನೊಳಗನ ಅದಾನ, ನಾನೇ ಪರಮಾತ್ಮದೇನೆ ಅಂತ ಹೇಳೋದು ಅದ್ವೈತ. ಈ ಅದ್ವೈತ ತತ್ವವನ್ನು ಹೊರಗೆ ಹೇಳಬಾರ್ದು. ಹೇಳಿದ್ರೂ ಸಹಿತ ಅದನ್ನು ಕೇವಲ ಅನುಭವಿಸೋದ್ರಿ. ನಾನಾ ದೇವ್ರ ನಾನಾ ದೇವ್ರ ನಾನಾ ದೇವ್ರಂತ ಹೇಳ್ಕೊಂತ ಹೋಗೋದಲ್ಲ, ಒಳಗೆ ತಿಳ್ಕೊಂಡು ಸುಮ್ಮನೆ ಉಳಿದು ಬಿಡು. ಅಷ್ಟು ಮಾಡಿದಿಪ್ಪ ಅಂತಂದ್ರೆ ನಿನಗೆ ಏನಾಗತೈತಿ ಅಂದ್ರೆ, ಯಾರು ಚಲೋ ಮಾಡ್ರಪ್ಪ ಅಂದ್ರೆ ಪರಮಾತ್ಮನ ಚಲೋ ಮಾಡಿದ, ನಾನೇ ಚಲೋ ಮಾಡ್ಕೊಂಡಿ ಅಂತಾನಂತ. ಮತ್ತು ಯಾರು ಕೆಟ್ಟ ಮಾಡಿದ್ರಪ್ಪ, ಅದರಿಂದ ಏನಾರು ಒಂದು ದುಃಖ ಆತಪ್ಪ ಅಂದ್ರೆ ಪರಮಾತ್ಮನ ಮಾಡಿದಾನ, ಈ ದುಃಖಕ್ಕೆ ಬೇರೆ ಯಾರೂ ಕಾರಣರಲ್ಲ, ನಾನೇ ಕಾರಣ ಅಂತ ದೃಢ ಪಟ್ಕೋತಾನಂತ ನೋಡ್ರಿ. ಅದಕ್ಕೆ ಈ ಅದ್ವೈತ ತತ್ವವನ್ನು ಹೊರಗೆ ತೋರಿಸೋದಲ್ಲ, ಒಳಗೆ ಅನುಭವಿಸೋದು. ಯಾರು ಬಂದ್ರೂ ಸಹಿತ ನಮಗೇನು ಗೊತ್ತಿಲ್ಲದವ್ರ ಹಂಗೆ ಸುಮ್ಮನೆ ತಿಳ್ಕೊಂಡು ಸುಮ್ಮನೆ ಕುಂತು ಬಿಟ್ಟಿವಪ್ಪ ಅಂದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ. ಅದಕ್ಕೆ ಹೇಳ್ತಾರೆ, ಓದಿ ಶಾಸ್ತ್ರವ ಹಾದಿ ತಿಳಿಯದೆ ಹೋದರಲ್ಲೋ ಸಿದ್ಧನೇ, ವಾದ ಮಾಡಿ ಪರರ ಮನವ ಗೆದ್ದರಲ್ಲೋ ಸಿದ್ಧನೇ, ವೇದ ಬುದ್ಧಿಯು ಬಲಿದು ಕಷ್ಟದಿ ಬಿದ್ದರಲ್ಲೋ ಸಿದ್ಧನೇ, ಪಾದ ಹಿಡಿದು ಬಿದ್ದು ಬೇಡವೇ ಗುರುವೆ ಸಿದ್ಧಾರೂಢನೇ ಅಂತ ಹೇಳಿದಾರೆ. ನನಗೇನು ಗೊತ್ತಿಲ್ಲ ಸದ್ಗುರುನಾಥ, ನಿನ್ನ ಕೃಪಾದೃಷ್ಟಿ ಒಂದು ನನಗೆ ಬೇಕು ಇಷ್ಟ.
ನಾ ಭಾಳ ಶಾಸ್ತ್ರ ಕೇಳಕ್ಕೆ ಹೋಗೋದಿಲ್ಲ, ಪುರಾಣ ಓದಾಕೆ ಹೋಗೋದಿಲ್ಲ, ಮತ್ತು ವೇದಾಂತಿ ಆಗಕ್ಕೆ ನಾವಲ್ಲಿ ಕೇವಲ ನಿನ್ನ ಶ್ರೀಚರಣಗಳನ್ನು ಗಟ್ಟಿಯಾಗಿ ಹಿಡಿದು ನಿನ್ನ ಮೇಲೆ ಅಖಂಡವಾದಂಥ ಒಂದು ನಂಬಿಕೆಯನ್ನು ಇಟ್ಟು ನಾ ಜೀವನ ಸಾಗಿಸ್ತೇನಪ್ಪ, ಅದಕ್ಕಿಂತ ದೊಡ್ಡದು ನನಗೇನು ಬೇಡ ಅಂಥೇಳಿ ಅವಾಗ ಶರಣ ಆಗಿಬಿಡೋದು ನೋಡ್ರಿ. ಅದಕ್ಕೆ ನಮ್ಮೊಳಗೆ ನಾ ಅನ್ನುವ ಅಹಂಕಾರ ಬೇಡ. ನಾ ಅನ್ನೋದು ಇರಬೇಕು ಎಲ್ಲಿ ಅಂದ್ರೆ ನಾ ದೇವರು. ನಾ ಅನ್ನೋದು ಇರಬೇಕು ಎಲ್ಲಿಪ್ಪ ಅಂದ್ರೆ ನಾ ಆನಂದಮಯಿ. ನಾ ಅನ್ನೋದು ಇರಬೇಕು ಎಲ್ಲಿಪ್ಪ ಅಂತಂದ್ರೆ ನಾ ಎಲ್ಲರಿಗಿಂತಲೂ ಸಣ್ಣವ ಅನ್ನುವಂಥ ವಿಚಾರದೊಳಗೆ ನಾ ಅನ್ನೋದು ಇರಬೇಕು ಹೊರತಾಗಿ ಬ್ಯಾರೆ ಎಲ್ಲೂ ಇರಬಾರ್ದು. ಹಿಂಗೆ ಸಿದ್ಧಾರೂಢಪ್ಪಗಳು ಅದ್ವೈತವನ್ನು ವಿಶೇಷವಾಗಿ ಭಕ್ತರಿಗೆ ಬೋಧನೆಯನ್ನು ಮಾಡ್ತಿದ್ರು. ಹೋದ ಜನ್ಮದೊಳಗೆ ಹುಲಿಯಾಗಿದ್ದಂತಹ ಗುರುನಾಥಾರೂಢರು ಸಿದ್ಧಾರೂಢರ ಸನ್ನಿಧಾನಕ್ಕೆ ಬಂದಾರ. ಸಿದ್ಧಾರೂಢರ ಹೆಗಲ ಮೇಲೆ ಹತ್ತಿಕೊಂಡಿರೋದು, ಸಿದ್ಧಾರೂಢರ ಮೀಸಿ ಜಗ್ಗೋದು, ಸಿದ್ಧಾರೂಢರ ಬೆನ್ನು ಚೂರೋದು, ಹಿಂಗೆ ಮಾಡ್ತಿದ್ರು ಅವರು. ಅದನ್ನೆಲ್ಲ ನಕ್ಕೊಂತ ಸಿದ್ಧಾರೂಢರು ಸಹಿಸ್ಕೊಳ್ತಿದ್ರು, ಸಿಟ್ಟು ಬರ್ತಿರ್ಕಿಲ್ಲ. ಭಕ್ತರಿಗೆ ಹೇಳ್ತಿದ್ರಂತ, ಹೋದ ಜನ್ಮದೊಳಗೆ ಇವ ಹುಲಿ ಇದ್ದಾಗ ನಾ ಇವಾಗ ಏನೇನು ಮಾಡಿದ್ನೋ ಅದನ್ನು ಇವ ಈಗ ನನಗೆ ಮಾಡಾಕತ್ತಾನ, ನನ್ನ ಪ್ರಾರಬ್ಧವನ್ನು ನಾ ಕಳ್ಕೊಳಕತ್ತನಪ್ಪ, ಅದಕ್ಕೆ ನಮ್ಮ ಗುರಪ್ಪಗೆ ಯಾರೂ ಏನು ಅನಬ್ಯಾಡ್ರಿ ಅಂತ ಹೇಳಿ ಅಂತಿದ್ರಂತ ನೋಡ್ರಿ. ಗುರುನಾಥಾರೂಢರ ಮ್ಯಾಲ ಭಾಳ ಪ್ರೀತಿ ಸಿದ್ಧಾರೂಢರಿಗೆ. ಗುರುನಾಥಾರೂಢರು ಏನಂತ ಹೇಳ್ಕಾರ ಸಿದ್ಧಾರೂಢರಿಗೊಬ್ಬರಿಗೆ ಗೊತ್ತೈತಿ. ಸಿದ್ಧಾರೂಢರನ್ನ ನಿಜವಾಗಿ ತಿಳ್ಕೊಂಡವ್ರು ಗುರುನಾಥಾರೂಢರು ಒಬ್ಬರ. ಹಾಗಾಗಿ ಅವರಿಬ್ಬರದು ಒಂದು ಸಂಬಂಧ ವಿಶೇಷವಾಗಿತ್ತು. ಸಿದ್ಧಾರೂಢರು ಗುರುನಾಥಾರೂಢರ ಸ್ಮರಣೆಯೊಳಗಿರ್ತಿದ್ರು, ಸಿದ್ಧಾರೂಢರು ಗುರುನಾಥಾರೂಢರ ಸ್ಮರಣೆಯೊಳಗಿದ್ರೆ ಗುರುನಾಥಾರೂಢರು ಸಿದ್ಧಾರೂಢರ ಸ್ಮರಣೆಯೊಳಗಿರ್ತಿದ್ರು ಅವರು. ಹೆಂಗೆ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರಿದ್ದರು, ಹೆಂಗೆ ಸಂತ ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ರು ಇದ್ದರು, ಹಂಗೆ ಸಿದ್ಧಾರೂಢರು ಮತ್ತು ಗುರುನಾಥಾರೂಢರದ ಅವಿನಾಭಾವವಾದಂಥ ಸಂಬಂಧ ಇತ್ತು. ಕಣ್ಣಿಗೆ ಕಾಣಾಕ ಎರಡು ಶರೀರಗಳಿದ್ದು, ಆದ್ರೆ ಎರಡು ಬೆಸದ ಒಂದಾಗಿಬಿಟ್ಟಿದ್ದು. ಇದಕ್ಕೆ ಏನಂತ ಕರೆದಂದ್ರೆ ಬಳಸದಿರ ದ್ವೈತವನು ಬಾಹ್ಯದಲ್ಲಿ, ಹೊರಗೆ ತೋರಿಸುವಂಥದ್ದಲ್ಲಿ ಒಂದು ಬೆಸುಗೆ, ಅಂತರಂಗದೊಳಗೆ ಅನುಭವಿಸುವಂಥದ್ದಿದು ಬೆಸುಗೆ. ಅದಕ್ಕೆ ಸಿದ್ಧಾರೂಢರದು ಮತ್ತು ಗುರುನಾಥಾರೂಢರು ಆನಂದದಿಂದ ತಮ್ಮ ಅವತಾರ ಕಾರ್ಯದೊಳಗೆ ತೊಡಗಿದಾರ. ಕೆಲವು ಮಂದಿ ಗುರುನಾಥಾರೂಢರಿಗೆ ಅಂತಿದ್ರಂತ, ಇವ ಕಲಿಯವಲ್ಲ, ಇವ ಮಡ್ಡದಾನು ಅಂತ ಗುರುನಾಥಾರೂಢರಿಗೆ ಕೆಲವು ಮಂದಿ ಅಂತಿದ್ರಂತ. ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಕೇವಲ ನಾಲ್ಕನೇತ್ತೆ ಮಠ ಗುರುನಾಥಾರೂಢರು ಕಲಿತರು. ಮುಂದೆ ಸಂಸ್ಕೃತವನ್ನಾದರೂ ಕಲೀಲಿ ಅಂಥೇಳಿ ಶಿವಪುತ್ರಪ್ಪನವ್ರ ಅಂತೇಕ ಗುರುನಾಥಾರೂಢರನ್ನ ಕಲಿಯಾಕ ಕಳಿಸ್ತಿದ್ರು. ಎಷ್ಟು ಕಲಿಸಿದರೂ ಸಹಿತ ಅದರ ಕಡೆ ಲಕ್ಷಣ ಇರ್ತಿರ್ಕಿಲ್ಲ ಗುರುನಾಥಾರೂಢರಿಗೆ. ಒಂದು ದಿವಸ ಶಿವಪುತ್ರಪ್ಪನವರು ಒಂದು ಪೆಟ್ಟ ಹೊಡೆದರು ಗುರುನಾಥಾರೂಢರಿಗೆ. ಗುರುನಾಥಾರೂಢರು ಸಿದ್ಧಾರೂಢರ ಒಂದು ಶಯ ಇದು ಐತಲ್ಲ, ಏನೋ ಸಮಾಧಿ ಮಂದಿರದ ಕಟ್ಟಿ ಮ್ಯಾಲೆ ಅಳ್ಕೋತ ಕುಂತಿದ್ರು. ಸಿದ್ಧಾರೂಢರು ಶಯನ ಮಂದಿರದಿಂದ ಹೊರಗೆ ಬಂದ ಸಮಾಧಿ ಮಂದಿರದ ಕಡೆ ಬರ್ತಾರ. ಗುರುನಾಥಾರೂಢರು ಭಾಳ ಆದ್ರೆ ಒಂದು ಹತ್ತು ವರ್ಷದವರು ಅಳ್ಕೋತ ಕುಂತಿದ್ರು. ಅವ್ರಂತಿಗೆ ಸಾವಕಾಶ ಹೋಗಿ, ಗುರುನಾಥ ನಿನಗೇನಾತೋ, ಆನಂದ ರೂಪನಿದ್ದಂಥ ನೀ ಯಾಕೆ ದುಃಖ ಪಟ್ಕೊಳ್ಳಕತ್ತೀಯೋ ಅಂತ ಕೇಳಿದರು. ಗುರುನಾಥಾರೂಢರಿಗೆ ಶಿವಪುತ್ರಪ್ಪನವರು ಹೊಡೆದಾರು ಅಂತ ಗೊತ್ತಾತ ಸಿದ್ಧಾರೂಢರಿಗೆ. ಗುರುನಾಥಾರೂಢರ ತಲೆ ಮೇಲೆ ಕೈ ಇಟ್ಟು ಸಿದ್ಧಾರೂಢರು ಹೇಳ್ತಾರ, ಗುರುನಾಥ, ಜ್ಞಾನದ ಅಧಿದೇವತೆಯಾದಂಥ ಶಾರದೆನ ನಿನ್ನ ಹಂತಕ್ಕೆ ಬರ್ತಾಳಪ್ಪ, ನೀ ಯಾವ ವಿದ್ಯೆಯನ್ನೂ ಕಲಿಯೋದು ಬೇಡಪ್ಪ. ಯಾವ ಉದ್ದೇಶಕ್ಕಾಗಿ ವಿದ್ಯೆಯನ್ನು ಕಲಿತಾರೋ ಆ ಉದ್ದೇಶ ನಿಂದ ಸಾಕ್ಷಾತ್ ಸರಸ್ವತಿನ ಪೂರ್ಣ ಮಾಡ್ತಾಳಂತೇಳಿ ಅವತ್ತಿನಿಂದ ಅವರನ್ನು ಪಾಠಶಾಲೆಗೆ ಸಂಸ್ಕೃತ ಕಲಿಯಾಕ ಕಳಿಸೋದನ್ನು ಸಹಿತ ಬಿಟ್ಟರು ಸಿದ್ಧಾರೂಢರು, ಬಿಡಿಸಿಬಿಟ್ರು. ಅಷ್ಟೊಂದು ಪ್ರೀತಿ ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ನೀ ಸಿದ್ಧರಾಮನು, ನೀನಿ ಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ ಅನ್ನೋರಂಗ ಎಲ್ಲವನ್ನೂ ಗುರುನಾಥ ಸಿದ್ಧ ಮಾಡಿಕೊಂಡು ಬಂದಾನಂತ ಸಿದ್ಧಾರೂಢರಿಗೆ ಗೊತ್ತಾಗಿತ್ತು. ಆವಾಗ ನಾ ತಮಗೆ ಬಹಳ ಸರಿ ಹೇಳಿದ್ದೇನೆ, ಉಣಕಲ್ಲದ ಭಕ್ತರು ಬರಗಾಲ ಬಿದ್ದೈತೆ ಅಂತೇಳಿ ಸಿದ್ಧಾರೂಢರನ್ನ ಪಾದ ಪೂಜೆಗೆ ಕರ್ಕೊಂಡು ಹೋಗ್ಬೇಕಂತ ಅಂದಾಗ, ನಾ ಹುಬ್ಬಳ್ಳಿ ಬಿಟ್ಟು ಎಲ್ಲಿ ಹೋಗುವುದಿಲ್ಲಪ್ಪ, ಗುರುನಾಥನ ಕರ್ಕೊಂಡು ಹೋಗ್ರಿ ಅಂತೇಳಿ ಉಣಕಲ್ಲದ ಭಕ್ತರಿಗೆ ಹೇಳಿದಾಗ, ಗುರುನಾಥರೂಢರು ಸಣ್ಣ ವಯಸ್ಸಿನವರು, ಇವ್ರನ್ನೇನು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಸ್ವಲ್ಪ ಉದಾಸೀನ ಭಾವವನ್ನು ತೊಡ್ತಾರೆ ಉಣಕಲ್ಲದ ಭಕ್ತರು. ಆವಾಗ ಗುರುನಾಥಾರೂಢರನ್ನು ಹುಡುಕೋತ ಬರ್ತಾರೆ ಉಣಕಲ್ಲದ ಭಕ್ತರು. ಒಬ್ಬವ ಮೀನ ಹಿಡಿಯವ ಕೆರೆ ಒಳಗೆ ಬಲಿ ಚೆಲ್ಲಿ ಎರಡು ಬುಟ್ಟಿ ಮೀನ ತುಂಬಿದ್ದ, ಎಲ್ಲ ಸತ್ತು ಹೋಗಿದ್ದು. ಅದನ್ನು ನೋಡಿ ಗುರುನಾಥಾರೂಢರು ಆ ಮೀನ ಹಿಡಿಯವನ ಮೈಮ್ಯಾಲ ಹತ್ತಿ ಚೂರ್ಯಾಡಿ ಹೊಡೆದು ಓಡಿಸಿದ್ರು. ಆವಾಗ ಭಕ್ತರು ಬಂದ ಸಿದ್ಧಾರೂಢಪ್ಪಗಳು ನಿಮ್ಮನ್ನು ಕರೆಯಾಕತ್ತಾರ ಅಂತ ಹೇಳಿದ ಕೂಡಲೇ, ನಿಂದ್ರೆ ನಮ್ಮ ಕೆರೆಯಾಗಿನ ಮೀನ ಎಲ್ಲ ಜೀವಂತ ಮಾಡಿ ಬಿಟ್ಟು ಬರ್ತಾನಂಥೇಳಿ ಸತ್ತ ಮೀನುಗಳ ರಾಶಿಗೆ ತಮ್ಮ ಹಸ್ತವನ್ನು ಹಚ್ಚಿದ ಕೂಡಲೇ ಎಲ್ಲ ಜೀವಂತ ಆಗಿ ಹೋಗಿದ್ದು, ಎಲ್ಲೋ ಒಣಗಿ ಬಿದ್ದಿದ್ದು ಸಹಿತ ಹುಡುಕ್ಯಾಡಿ ಅವನ್ನೂ ಜೀವಂತ ಮಾಡಿ ಬಿಟ್ಟಿದ್ದರು ಗುರುನಾಥಾರೂಢರು. ಆ ಲೀಲೆಯನ್ನು ನೋಡಿದಂಥ ಉಣಕಲ್ಲದ ಭಕ್ತರು, ಓ ನಾವು ತಪ್ಪು ಮಾಡಿದ್ವು ಅಂಥೇಳಿ ಗುರುನಾಥಾರೂಢರಿಗೆ ನಮಸ್ಕಾರ ಮಾಡಿ ಅವರನ್ನು ಉಣಕಲ್ಲಕ್ಕೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿದರು. ಪಲ್ಲಕ್ಕಿ ಒಳಗೆ ಮೆರವಣಿಗೆ ಮಾಡುವಾಗ ಸಿದ್ಧಾರೂಢರ ಒಂದು ಸ್ಮರಣೆಯನ್ನು ಮಾಡ್ಕೋತ ಪಲ್ಲಕ್ಕಿ ಒಳಗಿಂದ ಗುರುನಾಥಾರೂಢರು ಹೊರಗೆ ಜಿಗದ ಒಂದು ಬಿದ್ದು ಒಣ ಮಣ್ಣಾಗಿ ಬಿದ್ದು ಹೊಳ್ಳಾಡಿದ್ರಂತ. ಹಿಂಗ್ಯಾಕೆ ಮಾಡಿದ್ರಿ ಅಂತೇಳಿ ಕೇಳಿದ್ರೆ, ಇಲ್ಲಿ ಬಿದ್ದು ಹೊಳ್ಳಾಡ್ಬೇಕಂದ್ರೆ ಇನ್ನು ಮುಂದೆ ಮಣ್ಣು ಸಿಗುದಿಲ್ಲೋ, ಬರೀ ನೀರು ಇರ್ತೈತೆ ಅಂತ ಹೇಳಿ ಹೋಗಿದ್ರಂತ. ಹುಬ್ಬಳ್ಳಿಗೆ ಗುರುನಾಥಾರೂಢರ ಮಠಕ್ಕೆ ಹೋಗಿ ಮುಟ್ಟೋದ್ರೊಳಗೆ ಮಳೆ ಹಚ್ಚಿ ಹೊಡ್ಯಾಕತ್ರ ಮರನೇ ದಿನ ಅಂದ್ರೆ ಉಣಕಲ್ ಕೆರೆ ಈಗೇನು ರಸ್ತೆಗೆ ಹಚ್ಚೈತಿ, ಆ ಉಣಕಲ್ ಕೆರೆ ತುಂಬಿ ಕೋಡಿ ಬಿದ್ದು ಹೋಗಿತ್ತಂತೆ. ಇವತ್ತಿನ ಮಟಾನು ಸಹಿತ ಗುರುನಾಥಾರೂಢರು ಬಿದ್ದು ಹೊಳ್ಯಾಡಿದ ಜಗ ಮನ ಕಂಡಿಲ್ಲ ಇವತ್ತಿನ ಮಟಾನು ಸಹಿತ. ಎಂತಹ ಶಕ್ತಿ ಗುರುನಾಥಾರೂಢರದಂತ. ಹಿಂಗೆ ಗುರುನಾಥಾರೂಢರಿಗೆ ಭಾಳ ಜನ ಸರಿಯಾಗಿ ತಿಳ್ಕೊಲಿಲ್ಲ ಅವರನ್ನು. ಯಾರು ತಿಳ್ಕೊಂಡ್ರು ಅವರು ಉದ್ಧಾರ ಆಗಿ ಹೋದರು. ಗುರುನಾಥಾರೂಢರು ಚಕ್ಕ ಆಡ್ತಿದ್ರು ಭಾಳ. ಒಂದು ಸಾರಿ ಚಕ್ಕ ಆಡ್ಕೊಂತ ಕುಂತಾಗ ಒಬ್ಬ ಮಹಾಜ್ಞಾನಿಗಳು, ಸಂಸ್ಕೃತದ ಪ್ರಕಾಂಡ ಪಂಡಿತರು ಗುರುನಾಥಾರೂಢರನ್ನು ನೋಡಿ ಹೀಯಾಳಿಸಿದ್ರಂತೆ, ಇವೆಂಥ ಗುರುನಾಥೋ, ಎದೆ ಸೀಳಿದ್ರೆ ಒಂದು ಅಕ್ಷರ ಇಲ್ಲ, ಹೆಂಗಸರು ಹಂಗೆ ಚಕ್ಕ ಆಡ್ಕೊಂತ ಕುಂಡಿರ್ತಾನೋ ಅಂಥೇಳಿ ಹೀಯಾಳಿಸಿದ್ರಂತ.
ಆವಾಗ ಮತ್ತೆ ಗುರುನಾಥಾರೂಢರಿಗೆ ದುಃಖ ಆಗಿ ಕಣ್ಣೀರು ಸುರಿಸ್ಕೋತ ಕುಂತಿದ್ರಂತ. ಮತ್ತು ಸಿದ್ಧಾರೂಢರು ಬಂದರು ನೋಡ್ರಿ. ಮತ್ತು ಸಿದ್ಧಾರೂಢರು ಬಂದರು. ಯಾಕೋ ಗುರುನಾಥ ಏನಾತಂಥೇಳಿ ಕೇಳಿದರು. ಆವಾಗ ಅಲ್ಲಿದ್ದಂತಹ ಭಕ್ತರು ಹೇಳಿದರು, ಇಂಥವ್ರು ಹಿಂಗಂದ್ರಪ್ಪ ಅದಕ್ಕೆ ಗುರಪ್ಪಜ್ಜಗ ಕೆಟ್ಟ ಅನಿಸೈತಿ ಅಂತಂದ್ರಂತ. ಆವಾಗ ಅವ್ರನ್ನ ರಮ್ಸಾಕ ನೋಡ್ರಿ ಹೆಂಗೆ ಒಬ್ಬ ತಂದೆ ಮಗ ಶೆಟ್ಕೊಂಡಾಗ ಅವನ ರಮಸಾಕ ಹೆಂಗೆ ಪ್ರಯತ್ನ ಪಡ್ತಾನೋ ಹಂಗೆ ಸಿದ್ಧಾರೂಢರು ಗುರುನಾಥಾರೂಢರನ್ನ ರಮಸಾಕ ಒಂದು ಗಾಳಿಪಟ ತಯಾರು ಮಾಡಕತ್ತಾರಂತ ನೋಡ್ರಿ. ಜಗತ್ತನ್ನು ಆಳುವಂಥ ದೇವರು ಸಾಕ್ಷಾತ್ ಪರಬ್ರಹ್ಮ ತನ್ನ ಶಿಷ್ಯನ, ತನ್ನ ಪ್ರೀತಿಯ ಕಂದನ ಮನಸ್ಸು ಒಲಸಾಕ ಲೌಕಿಕರ ಹಂಗೆ ನಮ್ಮಂಥ ಸಾಮಾನ್ಯರ ಹಂಗೆ ಒಂದು ಗಾಳಿಪಟ ತಯಾರು ಮಾಡಕತ್ತಾರ ಸಿದ್ಧಾರೂಢರು. ಗಾಳಿಪಟ ಅಂದ್ರೆ ಎಂಥದ್ದಿತ್ತಂದ್ರೆ ಎಂಟೆಂಟು ಪೂಟ ಇತ್ತಂತ ನೋಡ್ರಿ, ಅದು ಎಂಟು ಪೂಟ ಎತ್ತರಿತ್ತು, ಎಂಟು ಪೂಟ ಅಗಲಿತ್ತು ಅಂಥ ಗಾಳಿಪಟ. ದೊಡ್ಡ ದೊಡ್ಡ ಬಿದಿರನ್ನ ಹಾಕಿ ಬಿಲ್ಲು ಮಾಡಿದಾರೆ. ನಾವು ಹೆಂಗೆ ಗಾಳಿಪಟಕ್ಕೆ ಸೂತ್ರಕ್ಕೆ ದಾರ ಹಾಕ್ತೀವಿ, ಅಲ್ಲಿ ನೀರು ಜಗ್ಗು ಖಾತಿ ಹಗ್ಗ ಹಾಕಿ ಸೂತ್ರ ಮಾಡಿದಾರೆ ನೋಡ್ರಿ. ನೋಡ್ರಿ ಎಂಥ ಗಾಳಿಪಟ ಇರ್ಬೋದು ವಿಚಾರ ಮಾಡ್ರಿ. ನೀರು ಜಗ್ಗು ಖಾತಿ ಹಗ್ಗದಿಂದ ಗಾಳಿಪಟ ಮಾಡಿದ್ರಂತ, ಸೂತ್ರ ಮಾಡಿದ್ರಂತ. ಅದ್ರದ್ದು ಹಿಂದೆ ಎರಡು ದೊಡ್ಡ ದೊಡ್ಡ ಖಾತಿ ಹಗ್ಗ ಕಟ್ಟಿ ಇಬ್ಬರಿಗೆ ಸಹಿತ ಹೊರಕ್ಕೆ ಹಾಕ್ಲಾರ್ದಂಥ ದೊಡ್ಡ ಗಂಟಿಯನ್ನು ಕಟ್ಟಿದ್ರಂತ. ಮಂದಿಗೆ ವಿಚಿತ್ರ ಆತು, ಇದು ಎಂಥ ಗಾಳಿಪಟ, ಇಷ್ಟು ದೊಡ್ಡ ಗಾಳಿಪಟ, ಆಮೇಲೆ ಖಾತಿ ಹಗ್ಗದಿಂದ ದಪ್ಪನ ಹಗ್ಗದಿಂದ ಸೂತ್ರ, ಎರಡು ದೊಡ್ಡ ಖಾತಿ ಹಗ್ಗ, ಅದರ ತೆಳಗೆ ಇಬ್ಬರಿಗೆ ಹೊರಕಾಗ್ಲಾರ್ದಂಥ ದೊಡ್ಡ ಗಂಟಿ, ಮತ್ತು ಮ್ಯಾಲ ನಾಲ್ಕು ಹಗ್ಗ ಜೋಡಿಸಿ ಒಂದು ದೊಡ್ಡ ಖಾತಿ ಹಗ್ಗ. ಇದು ಹಾರುವುದು ಹೆಂಗೆ, ಇದರ ಗತಿ ಏನ ಅಂತ ಭಕ್ತರಿಗೆ ವಿಶೇಷ ಅನಿಸ್ಬಿಟ್ಟೈತಿ. ಅದನ್ನು ನೋಡ್ಕೋತ ಗುರುನಾಥಾರೂಢರು ಕಣ್ಣಾಗ ನೀರು ಹೊಂಟವ. ಇವನು ಹೆಂಗೆ ಕೇಳಿದ್ರನ ಇಷ್ಟ ಆನಂದ ಅನ್ಸಕತ್ತೈತಿ, ಆ ನಮ್ಮಪ್ಪ ಹೆಂಗೆ ತಯಾರು ಮಾಡಿರ್ಬೇಕು ಅದನ್ನು ಗಾಳಿಪಟ ಅಂತ. ಮತ್ತೊಂದು ಮಾತು ಹೇಳ್ತೇನೆ ನಿಮಗೆ, ಯಾವುದೇ ದಾಖಲೆ ಇರಲಾರ್ದ ಅಥವಾ ಎಲ್ಲೋ ಒಂದು ಗ್ರಂಥದೊಳಗೆ ಉಲ್ಲೇಖ ಇರಲಾರ್ದ ವಿಷಯವನ್ನು ಅತಿಶಯೋಕ್ತಿಯಾಗಿ ನಾ ಇವತ್ತಿನ ಮಟ್ಟ ಯಾವುದೂ ಹೇಳಿಲ್ಲ.
ಇದನ್ನು ನನ್ನ ಮುಂದೆ ಇಟ್ಕೊಂಡೇನೆ, ಇದನ್ನು ಓದುವಾಗ ನನ್ನ ಕಣ್ಣಾಗ ನೀರು ಹೊಂಟಿದ್ದು. ಇದನ್ನು ಯಾವಾಗ ನಿಮಗೆ ಹೇಳೇನಂತ ಹೇಳ್ಕಾರ ನನಗೆ ಹಂಬಲ್ಸಕತ್ತಿತ್ತು ಜೀವ. ನೋಡ್ರಿ, ಭಕ್ತರಿಗೆ ವಿಚಿತ್ರ ಆಗಿಬಿಟ್ಟೈತಿ. ಕೆರೆ ದಂಡಿ ಮ್ಯಾಲ ಪಾಠಶಾಲೆ ಮುಂದೆ ಇಂಥದೊಂದು ಗಾಳಿಪಟ ತಯಾರಾಗಿಬಿಟ್ಟೈತಿ ಪತಂಗ. ನೋಡಾಕತ್ತಾರ ಭಕ್ತರು, ಗುರುನಾಥಾರೂಢರು ಅವಕ್ಕಾಗಿ ಕುಂತು ಬಿಟ್ಟಾರ. ಆವಾಗ ಸಿದ್ಧಾರೂಢರು ಓಂ ನಮಃ ಶಿವಾಯ ಅನ್ಕೋತ ತಮ್ಮ ಕೈಯೊಳಗಿದ್ದಂಥ ಹಗ್ಗವನ್ನು ಜಗ್ಗೋದಷ್ಟ ತಡ ಹೆಂಗೆ ಏರ್ತಿ ಮ್ಯಾಲ ಗಾಳಿಪಟ ಅಂದ್ರೆ ಗಂಟಿ ಶಬ್ದ ಢನ್ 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 ಅಂತಿತ್ತಂತ. ಆಕಾಶದೊಳಗೆ ಹಾರ್ತಿತ್ತು ಗಾಳಿಪಟ. ಅದನ್ನು ನೋಡಿ ಸಿದ್ಧಾರೂಢರಂದ್ರಂತ, ಯಾರು ನಮ್ಮ ಗುರಪ್ಪನ ನಿಂದಿಸ್ತೀರಿ, ಯಾರು ನಮ್ಮ ಗುರಪ್ಪನ ಹೀಯಾಳಿಸ್ತೀರಿ, ಅವರಿಗೆ ತೋರ್ಸಾಕ ಇಲ್ಲಿ ನಾದ ಬ್ರಹ್ಮ ಬಂದಾನೋ, ಸಾಕ್ಷಾತ್ ನಾದ ಬ್ರಹ್ಮನೋ ನಮ್ಮ ಗುರಪ್ಪ. ಗುರುನಾಥ, ನಿನ್ನ ಕೀರ್ತಿಯನ್ನು ನಾ ಹೇಳೋದು ಬ್ಯಾಡೋ, ಅಂತರಿಕ್ಷದೊಳಗೆ ಹಾರುತ್ತಿರುವಂಥ ಈ ನಾದ ಹೇಳಕತ್ತೈತಿ ಢನ್ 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 ಅಂತ ಹೇಳ್ಕಾರ. ಗಂಟಿ ಬಡಿತಿತ್ತು ರೀ, ಗಾಳಿಪಟ ಹೆಂಗೆ ಅಳೆಗಾಡ್ತಿತ್ತು ಹಂಗೆ ಗಂಟಿ ಢನ್ ಅಂತಿತ್ತು. ಎಲ್ಲಿಂದ ಗಂಟಿ ಶಬ್ದ ಅಂತ ಹೇಳ್ಕಾರ ಬಂದು ಎಲ್ಲರೂ ನೋಡಿ ಆಶ್ಚರ್ಯಚಕಿತರಾಗಿದ್ದಾರ. ಸಿದ್ಧಾರೂಢರ ಕೈಯೊಳಗೆ ಹಗ್ಗೈತಿ, ಗುರುನಾಥಾರೂಢರನ್ನ ಒಂದು ಕೈಯೊಳಗೆ ಹಿಡ್ದಾರ. ಗುರುನಾಥ, ನಿನ್ನ ಒಂದು ಕೀರ್ತಿಯ ಗಾಳಿಪಟ ಅಂತರಿಕ್ಷದೊಳಗೆ ಹಾರಕತ್ತೈತಿ, ನೀನು ಸಾಮಾನ್ಯನಲ್ಲ, ಸಾಕ್ಷಾತ್ ಪರಬ್ರಹ್ಮನಪ್ಪ ನೀನು. ಜಗತ್ತಿನ ನಿಂದೆಗೆ, ಜಗತ್ತಿನ ತೆಗಳಿಕೆಗೆ ನೀ ಹೆದರಬೇಡ, ನಿನ್ನ ಮ್ಯಾಲ ಸದ್ಗುರುವಿನ ಕೃಪಾ ದೃಷ್ಟಿ ಯಾವಾಗಲೂ ಐತಂತ ಹೇಳಿದ್ರಂತ್ರಿ. ಎಂಥ ಗುರುನಾಥ ನಮ್ಮಪ್ಪ ಸಿದ್ಧಾರೂಢ. ಇಂಥ ಸಿದ್ಧಾರೂಢರನ್ನು ಪಡೆದಂಥ ನಾವೆಷ್ಟು ಪುಣ್ಯಾತ್ಮರು. ಬ್ರಹ್ಮಜ್ಞಾನಿಗಳಿಗೆ ಬ್ರಹ್ಮತ್ವವನ್ನು ಬೋಧಿಸುವಂತಹ ಬ್ರಹ್ಮ ಇವತ್ತು ತನ್ನ ಶಿಷ್ಯನಿಗಾಗಿ, ತನ್ನ ಪ್ರೀತಿಯ ಕಂದನಿಗಾಗಿ ಗಾಳಿಪಟ ತಯಾರು ಮಾಡಿದ. ಎಂಥ ಗಾಳಿಪಟ! ಹಿಂದೆ ಅಂಥ ಗಾಳಿಪಟ ತಯಾರಾಗಿಲ್ಲ, ಮುಂದೂ ಅಂಥ ಗಾಳಿಪಟ ತಯಾರಾಗಕ್ಕೆ ಸಾಧ್ಯವಿಲ್ಲ. ಅಂದಮ್ಯಾಲ ಗುರು ಶಿಷ್ಯರ ಒಂದು ಸಂಬಂಧ ಹೆಂಗಿತ್ತಂತ. ಅದಕ್ಕೆ ನಾವು ಒಂದು ಕೆಲಸ ಮಾಡಿದ್ರಿ, ಯಾರಲ್ಲಿನೂ ಸಹಿತ ಭೇದ ಭಾವವನ್ನು ಮಾಡಬಾರ್ದು. ಗುರುನಾಥಾರೂಢರು ಬ್ಯಾರೆ ಅಲ್ಲ, ಸಿದ್ಧಾರೂಢರು ಬ್ಯಾರೆ ಅಲ್ಲ.
ನಮ್ಮ ನಮ್ಮ ಆರಾಧ್ಯ ಗುರುಗಳು ಯಾರು ಬೇಕಾದವರು ಇರವಲ್ರ, ಯಾರಲ್ಲಿನೂ ಭೇದ ಭಾವ ಮಾಡೋದು ಬೇಡ. ಏಕಭಾವದಿಂದ ನನ್ನ ಆರಾಧ್ಯ ದೇವನ ಇವ, ನನ್ನ ಆರಾಧ್ಯ ಗುರುವನ ಇವ ಅಂಥೇಳಿ ಮನಸ್ಸಿನೊಳಗೆ ಮನಗಂಡು ಯಾವ ಭೇದನೂ ಇರಲಾರ್ದಂಗೆ ನಾವು ಅಖಂಡವಾಗಿ ಅವನ ಸ್ಮರಣೆ ಮಾಡ್ಕೋತ ಇದ್ದೀವಪ್ಪ ಅಂದ್ರೆ ನಮ್ಮ ಜನ್ಮನ ಸಾರ್ಥಕ ಆಗ್ತೈತಿ. ನಮ್ಮಪ್ಪ ಸಿದ್ಧಾರೂಢಪ್ಪ ಗುರುನಾಥಾರೂಢಪ್ಪಗೆ ಹೆಂಗೆ ಗಾಳಿಪಟ, ವಿಚಿತ್ರವಾದ ಗಾಳಿಪಟ ತಯಾರು ಮಾಡಿ ಆ ಗುರುನಾಥಾರೂಢರನ್ನ ಹೆಂಗೆ ಸಮಾಧಾನ ಮಾಡಿದ ಹಂಗೆ ಸಂಸಾರದೊಳಗೆ ನೊಂದು ಬೆಂದಿರುವಂಥ ಅವನ ಮಕ್ಕಳಾದಂಥ ನಮ್ಮನ್ನೂ ಸಹಿತ ಸಂತೈಸಲಿ, ದುಃಖದೊಳಗಿದ್ದಂಥ ನಮ್ಮನ್ನೂ ಸಹಿತ ಕೈ ಹಿಡಿದು ಎತ್ತಲಿ. ಆ ಗುರುನಾಥಾರೂಢನ ಮೇಲೆ ತೋರಿದಂಥ ಕರುಣೆಯನ್ನು ಸದ್ಗುರು ಸಿದ್ಧಾರೂಢರು ನಮ್ಮೆಲ್ಲರ ಮೇಲೂ ತೋರಿಸಲಿ. ಈ ಸುಂದರವಾದಂಥ ಪವಿತ್ರವಾದಂಥ ಘಟನೆಯನ್ನು ಹೇಳುವಂಥ ನನಗಾಗಲಿ, ಬರೆದಿರುವಂಥ ಮಹಾತ್ಮರಿಗಾಗಲಿ, ಕೇಳುವಂಥ ತಮಗಾಗಲಿ ಸಿದ್ಧಾರೂಢಜ್ಜನ ಗುರುನಾಥಾರೂಢಜ್ಜನ ಸಂಪೂರ್ಣವಾದಂಥ ಕೃಪಾದೃಷ್ಟಿ ಇರಲಿ ಅಂತೇಳಿ ಬೇಡಿ ಶ್ರಾವಣ ಮಾಸದ ಇಪ್ಪತ್ತೊಂದನೇ ದಿನದ ಈ ಒಂದು ಪ್ರವಚನಕ್ಕೆ ವಿರಾಮವನ್ನು ಕೊಡ್ತೇನೆ.